ದಲಿತರ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡುವ ಸರ್ಕಾರಕ್ಕೆ, ದಲಿತರ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡುವ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಹಸಿರು ಸೇನೆಗೆ, ಕೊಟ್ಟ ಮಾತಿಗೆ ತಪ್ಪಿದ ಸರ್ಕಾರಕ್ಕೆ, ಮಾತಿಗೆ ತಪ್ಪಿದ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆಯದ ಕಾಂಗ್ರೆಸ್ ಸರ್ಕಾರಕ್ಕೆ, ಶಕ್ತಿ ಕಾಸ ಮಾಡಲು.
ಕಾಂಗ್ರೆಸ್ ಸರ್ಕಾರಕ್ಕೆ ತಾಲೂಕಿನ ಒಬ್ಬ ಯೋಧ ಮಂಜುನಾಥ್ ಅಂತ ಹೇಳಿ ಅಕಾಲಿಕ ಮರಣಕ್ಕೆ ಏನು ತುತ್ತಾಗಿದ್ದಾರೆ. ಆದ್ದರಿಂದ ಅವರಿಗೆ ನಾವೆಲ್ಲರೂ ಕೂಡ ಮೊದಲನೇದಾಗಿ ಎರಡು ನಿಮಿಷ ಎದ್ದಿತ್ತು ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡೋಣ. ಕಾಂಗ್ರೆಸ್ ಪಕ್ಷ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ, ಆಮೇಲೆ ವಿದ್ಯುತ್ ಶಕ್ತಿ ಕಾಯ್ದೆ ಖಾಸಗೀಕರಣ ಮಾಡೋದಿಲ್ಲ, ದಲಿತರ ಹಣ ದಲಿತರಿಗೆ ಮೀಸಲು, ಕಾರ್ಮಿಕರ ಸಮಸ್ಯೆ ಎಲ್ಲ ಬಗೆಹರಿಸ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಹೇಳಿದರು. ನಮಗೂ ಕೂಡ ಲಿಖಿತ ಭರವಸೆ ಕೊಟ್ಟಿದ್ರು. ಆದರೆ ಇವತ್ತು ಮಾತಿ ತಪ್ಪಿದೆ, ನುಡಿದಂತೆ ನಡೀತೀವಿ ಅಂತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಇವತ್ತು ಮಾತಿ ತಪ್ತಾ ಇದ್ದಾರೆ. ಇವತ್ತು ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡೋಕ್ಕೆ ಇವತ್ತು ಹಿಂಬಾಗಿಲಿಂದ ಜಾರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಕ ಯಾವುದೇ ಕಾರಣಕ್ಕೂ ಕೂಡ ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡಬಾರ್ದು, ವಾಪಸ್ ಪಡಿಬೇಕು, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು, ದಲಿತರ ಹಣ ದಲಿತರಿಗೆ ಮೀಸಲಾಗಿಡಬೇಕು. ಈ ವಿಚಾರಗಳನ್ನ ಇವತ್ತು ರಾಜ್ಯ ಸರ್ಕಾರಕ್ಕೆ ತಿಳಿಸೋಕ್ಕೋಸ್ಕರ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳು ತಾಲೂಕಾ ಕಚೇರಿ ಎದುರುಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮಾತಿ ತಪ್ಪಿ ಸರ್ಕಾರ ಅನ್ನೋ ಕೆಟ್ಟ ಹೆಸರನ್ನ ತಗಬಾರ್ದು, ಸಿದ್ದರಾಮಯ್ಯನವರು ಮಾತಿನಂತೆ ನಡ್ಕೊಳ್ಬೇಕು ಅಂತ ಒತ್ತಾಯ ಮಾಡ್ತೀವಿ. ಅದಾದ್ಮೇಲೆ ಇನ್ನೊಂದು ಬಹುಮುಖ್ಯವಾದ್ದು, ಇವತ್ತು ಮೈಕ್ರೋ ಫೈನಾನ್ಸ್ನಿಂದ ಹಾವಳಿಯಿಂದ ಇವತ್ತು ರೈತರು, ಜನರು, ಬಡವರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಒಂದು ಕಾಯ್ದೆ ಮಾಡ್ಕಳಿಸಿದ್ರೆ ರಾಜ್ಯಪಾಲರು ಮಹಾಲ್ನ ಕುತ್ಕೊಂಡು ಕಾಯ್ದೆ ವಾಪಸ್ ಕಳಿಸಿದ್ದಾರೆ, ಇದರ ಔಚಿತ್ಯ ಏನು ಅಂತ ರಾಜ್ಯಪಾಲರಿಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಲ್ಲ ಅಂತ ಹೇಳಿದ್ರೆ ರಾಜ್ಯಪಾಲರ ಅವ್ರೇನಾದ್ರು ಅನುಮತಿ ಕೊಡದೇ ಇದ್ರೆ, ಕಾಯ್ದೆಗೆ ಸಹಿ ಹಾಕದೆ ಹೋದ್ರೆ ರಾಜ್ಯಪಾಲರ ನಡೆನೂ ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಚಳುವಳಿ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೂ ಕೂಡ ತಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.